ನಮಸ್ಕಾರ ವೀಕ್ಷಕರೇ. ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ ಹಾಗೆಯೇ ನಮ್ಮ ಭಾರತೀಯ ಪರಂಪರೆಯನ್ನು ಎತ್ತಿ ಹಿಡಿಯುವ Ashwa Vani ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಹಾಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಪಲ್ಲವಿ ಭಟ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿವಾಹದ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಡೋದಿಕ್ಕೆ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಷ್ಟಮಂಗಲ ತಜ್ಞರು, ಧಾರ್ಮಿಕ ಚಿಂತಕರಾದ ವೇದಬ್ರಹ್ಮಶ್ರೀ ದೇವದತ್ತ ಶರ್ಮಾ ಗುರೂಜಿಯವರು. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿ ಹಾಗೆ ಆತ್ಮೀಯವಾದಂತಹ ಸ್ವಾಗತ.
ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ.
ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ವಿವಾಹದ ಬಗ್ಗೆ ಸಾಕಷ್ಟು ಉತ್ತಮ ಮಾಹಿತಿಯನ್ನು ಕೊಡೋದಕ್ಕೆ ಇದ್ದೀರಿ. ಅದರಲ್ಲೂ ಪ್ರಮುಖವಾಗಿ ಈ ವಿವಾಹ, ಇತ್ತೀಚೆಗೆ ವಿವಾಹ ಅಂದರೆ ವಿವಾಹದ ಮಹತ್ವ ಏನು ಅಂತ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗತ್ತೆ. ಅದರ ಜೊತೆಗೆ ಈ ವಿವಾಹದ ಮೌಲ್ಯ ಇತ್ತೀಚೆಗೆ ನಾವು ಕಳ್ಕೊಳ್ತಾ ಇದ್ದೀವಿ. ವಿವಾಹ ಅಂತಂದ್ರೆ ಅದಕ್ಕೊಂದು ಬೆಲೆನೇ ಇಲ್ಲದಂತಾಗ ಆಗಿದೆ. ಹಾಗಾಗಿ ವಿವಾಹ ಅಂದರೆ ಒಂದು ಏನು ಮಹತ್ವವನ್ನು ಪಡೆದುಕೊಂಡಿದೆ, ಅದರ ಬಗ್ಗೆ ತಾವು ತಿಳಿಸ್ಕೊಡಿ ಗುರುಗಳೇ.
ಈ ಚಾತುರ್ ಧರ್ಮಗಳಲ್ಲಿ ಜೊತೆಯಲ್ಲಿ ನಮ್ಮ ಹೈಂದವೀಯ ಸಂಸ್ಕೃತಿಯಲ್ಲಿ ಜೊತೆಯಲ್ಲಿ ನಮ್ಮ ಹಿಂದೂ ಧರ್ಮದ ಭದ್ರ ಬುನಾದಿಯಾದಂತಹ ಈ ವಿವಾಹಕ್ಕೆ, ಅಂದರೆ ಉತ್ತಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಬೇಕಾದರೆ ವಿವಾಹಕ್ಕೆ ವಿಶೇಷವಾದಂತಹ ಒಂದು ಪ್ರಾಶಸ್ತ್ಯ ಅನ್ನತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ವಿವಾಹದ ಉದ್ದೇಶ ಧರ್ಮ ಪ್ರಜಾ ಸಂಪದ್ಯರ್ಥಂ ಅಂತೇಳಿ ಹೇಳ್ತಾರೆ. ಅಂದರೆ ಉತ್ತಮವಾದ ಮಕ್ಕಳನ್ನು ಪಡೆದು ಆ ಮೂಲಕ ಉತ್ತಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡತಕ್ಕಂತಹ ವಿಶೇಷವಾದಂತಹ ಜವಾಬ್ದಾರಿಯುತವಾದಂತಹ ಸಂಸ್ಕಾರ ಅಂದರೆ ಅದು ವಿವಾಹ ಸಂಸ್ಕಾರ. ಪ್ರಾಚೀನ ಕಾಲದಲ್ಲಿ ವಿವಾಹಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯ ಇತ್ತು. ಅದರ ಮೌಲ್ಯವನ್ನು ಶಾಸ್ತ್ರಾಧಾರಿತವಾಗಿ ಅರಿತು ಆ ಮೂಲಕ ಪ್ರತಿಯೊಬ್ಬರು ಕೂಡ ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ದಾಂಪತ್ಯ ಜೀವನವನ್ನು ಸುಖಮಯವಾಗಿ ಮಾಡ್ತಾ ಇದ್ದರು. ಆದರೆ ಈ ಕಾಲದಲ್ಲಿ ಆಧುನಿಕವಾದಂತಹ ಯುಗದಲ್ಲಿ, ಯಾಂತ್ರಿಕವಾದಂತಹ ಜೀವನದಲ್ಲಿ, ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನು ಆವರಿಸಿಕೊಳ್ಳತಕ್ಕಂತಹ ಈ ಸಂದರ್ಭದಲ್ಲಿ ವಿವಾಹ ತನ್ನ ಮೌಲ್ಯವನ್ನು ಕ್ರಮೇಣ ಕಳೆದುಕೊಂಡು ಬರ್ತಾ ಇದೆ ಅಂತಲೇ ಹೇಳಬೇಕಾಗುತ್ತೆ. ವಿವಾಹದ ಬಗ್ಗೆ ತಿಳುವಳಿಕೆ ಯಾರಿಗೂ ಇರುವುದಿಲ್ಲ, ವಿವಾಹದ ಮೌಲ್ಯ ಅನ್ನತಕ್ಕಂಥದ್ದು ಗೊತ್ತಿರುವುದಿಲ್ಲ, ಆ ಮ್ಯಾರೇಜ್ ವಿಷಯದಲ್ಲಿ ಸೀರಿಯಸ್ನೆಸ್ ಅನ್ನತಕ್ಕಂಥದ್ದು ಇರುವುದೇ ಇಲ್ಲ. ಜೊತೆಯಲ್ಲಿ ವಿವಾಹದ ಜೊತೆಯಲ್ಲಿ ನೀನೆಷ್ಟು ನಾನೆಷ್ಟು ಅನ್ನತಕ್ಕಂತಹ ಈ ಈಗೋ ಅಂತೇಳಿ ಏನು ಹೇಳ್ತಾರೆ ಅದು ಬಂದು ಆ ಮೂಲಕ ವಿವಾಹ ಸಂಪೂರ್ಣವಾಗಿ ತನ್ನ ಮೌಲ್ಯವನ್ನು, ತನ್ನ ಪ್ರಾಶಸ್ತ್ಯವನ್ನು ಕಳೆದುಕೊಂಡು ಬರ್ತಾ ಇರತಕ್ಕಂಥದ್ದು ಈ ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶ ಅಲ್ಲ ಅಂತಲೇ ನಾವು ಹೇಳಬೇಕಾಗತ್ತೆ. ಆದ್ದರಿಂದ ವಿವಾಹದ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆಯೇ. ವಿವಾಹದ ಮೌಲ್ಯ ಅಂದರೆ ಏನು? ಒಂದು ಸತಿಪತಿಗಳು ವಿಶೇಷವಾದಂತಹ ಮುಹೂರ್ತದಲ್ಲಿ ದಂಪತಿಗಳಾಗಿ ಜೀವನ ಪೂರ್ತಿ ಸಂಸಾರವನ್ನು, ಜೀವನವನ್ನು ನಡೆಸ್ತಕ್ಕಂತಹ ಒಂದು ಏನೋ ಇದೆ, ಇದಕ್ಕೆ ವಿವಾಹ ಅಂತೇಳಿ ಹೇಳ್ತಾರೆ. ವಿವಾಹ ಅಂದರೆ ಜೊತೆಯಲ್ಲಿ ಜೀವನ ಪೂರ್ತಿ ಜೀವನ ಒಂದು ಸಂಸಾರವನ್ನು ನಡೆಸ್ತಕ್ಕಂಥದ್ದಕ್ಕೆ ವಿವಾಹ ಅಂತೇಳಿ. ವಿವಾಹ ಅಂದರೆ ಜೊತೆಯಾಗಿ ಹೋಗತಕ್ಕಂಥದ್ದು ಅಂತೇಳಿ ಅರ್ಥ. ಇದಕ್ಕೆ ವಿವಾಹಕ್ಕೆ ಇನ್ನೂ ಹಲವು ಪದಗಳಿದೆ. ಅಂದರೆ ಪರಿಣಯ ಅಂತೇಳಿ ಹೇಳ್ತಾರೆ, ಕಲ್ಯಾಣ ಅಂತೇಳಿ ಹೇಳ್ತಕ್ಕಂಥದ್ದು, ವಿವಾಹ ಅಂತೇಳಿ ಹೇಳ್ತಾರೆ, ಕನ್ನಡದಲ್ಲಿ ಮದುವೆ ಅಂತೇಳಿ ಹೇಳ್ತಾರೆ, ಶಾದಿ ಅಂತ ಸಂಸ್ಕೃತ ಈ ಹಿಂದಿಯಲ್ಲಿ ಹೇಳ್ತಕ್ಕಂಥದ್ದು. ಹೀಗೆ ಆಯಾ ಭಾಷೆಗೆ ಪ್ರಾದೇಶಿಕವಾಗಿ ವಿವಾಹಕ್ಕೆ ಈ ಸಂಪ್ರದಾಯಬದ್ಧವಾದಂತಹ ಪದಗಳು ಇದೆ. ಆದ್ದರಿಂದ ಯಾವುದೇ ಆದರೂ ಕೂಡ ಆ ವಿವಾಹದ ಒಂದು ಮಹತ್ವವೇನು, ವಿವಾಹವನ್ನು ಮಾಡಿಕೊಂಡ್ರೆ ಯಾವ ರೀತಿ ಜವಾಬ್ದಾರಿಯಿಂದ ಇರಬೇಕು, ಪತಿ ಅಂದರೆ ಏನು, ಪತ್ನಿ ಅಂದರೆ ಏನು, ಪತ್ನಿಯ ಧರ್ಮ ಏನು, ಪತಿಯ ಕರ್ತವ್ಯ ಜವಾಬ್ದಾರಿ ಅನ್ನತಕ್ಕಂಥದ್ದು ಏನು, ಜೊತೆಯಲ್ಲಿ ಹಿರಿಯರ ಒಂದು ಒಂದು ಭದ್ರವಾದಂತಹ ಬುನಾದಿ ಇರಬೇಕಾದರೆ, ಆದರ್ಶ ದಾಂಪತ್ಯ ಜೀವನವನ್ನು ನಡೆಸಬೇಕಾದರೆ ಹಿರಿಯರ ಒಂದು ಮಾರ್ಗದರ್ಶನ, ಅವರ ಪಾತ್ರ ಇದರಲ್ಲಿ ಏನು, ಎಲ್ಲವನ್ನ ನಾವು ಶಾಸ್ತ್ರಾಧಾರಿತವಾಗಿ ಧರ್ಮಾಧಾರಿತವಾಗಿ ತಿಳಿದುಕೊಳ್ಳಬೇಕಾಗತ್ತೆ. ಆದ್ದರಿಂದ ಈ ವಿವಾಹದ ವಿಷಯವನ್ನು ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಋಷಿಮುನಿಗಳು ಏನು ಹೇಳಿದ್ದಾರೆ ಅನ್ನತಕ್ಕಂಥ ತುಂಬ ಮುಖ್ಯವಾಗುತ್ತೆ. ಅದನ್ನು ತಿಳಿದುಕೊಂಡ್ರೆ ವಿವಾಹದ ಬಗ್ಗೆ ಗೌರವ, ವಿವಾಹದ ಬಗ್ಗೆ ತನ್ನದೇ ಆದಂತಹ ಮೌಲ್ಯ ಅನ್ನತಕ್ಕಂಥದ್ದು ಮಾನಸಿಕವಾಗಿ ಸೃಷ್ಟಿಯಾಗಿಯೇ ಆಗುತ್ತೆ. ಜೊತೆಯಲ್ಲಿ ಈ ವಿವಾಹವನ್ನು ನಾವು ಅಸಡ್ಡೆ ಮಾಡಬಾರದು. ವಿವಾಹದಲ್ಲಿ ಏನು ಹೇಳಿದ್ದಾರೆ, ಅದರ ಮಹತ್ವವೇನು, ಇವೆಲ್ಲವನ್ನು ನಾವು ಶಾಸ್ತ್ರೀಯವಾಗಿ ತಿಳಿದುಕೊಳ್ಳಬೇಕಾಗುತ್ತೆ. ಪ್ರತಿ ಸಾಮಾನ್ಯವಾಗಿ ಒಂದು ಮದುವೆ ಅಂದರೆ ಅದರಲ್ಲಿ ಮಾಂಗಲ್ಯ ಧಾರಣೆ ಪ್ರಧಾನವಾಗುತ್ತೆ. ಅಂದರೆ ಮಂಗಲ ಸೂತ್ರವನ್ನು ಕಟ್ಟತಕ್ಕಂಥದ್ದು, ಅದು ವಿವಾಹ ಯೋಗ, ಮಾಂಗಲ್ಯ ಭಾಗ್ಯ ಅಂತ ಹೇಳಿ ಹೇಳ್ತಾರೆ. ಇದು ಇರ್ಬೋದು. ಜೊತೆಯಲ್ಲಿ ಸಪ್ತಪದಿ ಅನ್ನತಕ್ಕಂಥದ್ದು ಇರ್ಬೋದು. ಸಪ್ತಪದಿ ಅಂದರೆ 7 ಹೆಜ್ಜೆಯನ್ನು ಒಟ್ಟಿಗೆ ನಾವು ನಡೀತಕ್ಕಂಥದ್ದು. ಇದು ಏನನ್ನು ಸೂಚಿಸುತ್ತೆ? ವಿವಾಹದಲ್ಲಿ ಪತ್ನಿ ಹೆಚ್ಚ ಅಥವಾ ಪತಿ ಹೆಚ್ಚ ಅನ್ನತಕ್ಕಂಥದ್ದು ನಮ್ಮ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ. ಸ್ತ್ರೀಯರಿಗೆ ತುಂಬ ಈ ಪಾಶ್ಚಾತ್ಯ ಸಂಸ್ಕೃತಿಯ ಒಂದು ಪ್ರಭಾವದಿಂದ ಸ್ತ್ರೀಯರನ್ನು ಶೋಷಣೆ ಮಾಡುತ್ತಾರೆ ಅನ್ನತಕ್ಕಂತಹ ಕೂಗನ್ನು ಕೆಲವರು ನಮ್ಮ ಧರ್ಮದ ಬಗ್ಗೆ ತಿಳುವಳಿಕೆ ಇಲ್ಲದೇ ಇರ್ತಕ್ಕಂಥವ್ರು ಹೇಳ್ತಾರೆ. ಹಾಗೇನೂ ಇಲ್ಲ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನತಕ್ಕಂತಹ ಹೈಂದವೀಯ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥದ್ದು ನಮ್ಮ ಧರ್ಮ. ಅಂದರೆ ಎಲ್ಲಿ ನಾವು ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡ್ತೀವೋ ಅಲ್ಲಿ ದೇವತಾ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಇರುತ್ತೆ, ಅಲ್ಲಿ ದೇವರು ಇರ್ತಾರೆ ಅನ್ನತಕ್ಕಂಥದ್ದು. ಆದ್ದರಿಂದ ಯಾವುದೇ ನಮ್ಮ ಧರ್ಮದಲ್ಲಿ ಯಾವುದೇ ವಿಷಯದಲ್ಲಿ ವಿವಾಹ ಇರಬಹುದು, ಜೀವನ ಕ್ರಮ ಇರಬಹುದು, ಯಾವುದೇ ಆದರೂ ಕೂಡ ಎಲ್ಲಿಯೂ ಕೂಡ ನಾವು ಸ್ತ್ರೀಯರಿಗೆ ಪೂಜ್ಯ ಭಾವನೆಯನ್ನು ನಾವು ಕೊಡ್ತಕ್ಕಂಥದ್ದೇ ನಮ್ಮ ಸಂಸ್ಕೃತಿ. ಬಾಲ್ಯದಲ್ಲಿ ತಾಯಿಯಾಗಿ, ಯೌವನದಲ್ಲಿ ಪತ್ನಿಯಾಗಿ, ವೃದ್ಧಾಪ್ಯದಲ್ಲಿ ವಿಶೇಷವಾಗಿ ಸಲಹೆಯನ್ನು ಕೊಡ್ತಕ್ಕಂತಹ ಒಂದು ತಾಯಿಯಾಗಿ ಜೀವನವನ್ನು ನಡೆಸ್ತಕ್ಕಂತಹ ಒಂದು ವಿಶೇಷವಾದ ದೇವತೆ ಅಂದರೆ ಅದು ಸ್ತ್ರೀ ಅಂತೇಳಿ ನಮ್ಮ ಸಂಸ್ಕೃತಿ ಹೇಳತಕ್ಕಂಥದ್ದು. ಆದ್ದರಿಂದ ಈ ವಿವಾಹದಲ್ಲಿಯೂ ಕೂಡ ನಾವು ವಿಶೇಷವಾಗಿ ಸ್ತ್ರೀಯರಿಗೆ ಹೆಚ್ಚು ಮಾನ್ಯತೆಯನ್ನು ಕೊಟ್ಟು ಆ ಮೂಲಕ ಸಪ್ತಪದಿಯ ಒಂದು ವಿಶೇಷ ಅರ್ಥ ಏನು, 7 ಹೆಜ್ಜೆಯನ್ನು ನಡೀತಕ್ಕಂಥ ಒಂದೊಂದು ಹೆಜ್ಜೆಗೆ ಏನನ್ನು ಹೇಳುತ್ತೆ ಅನ್ನತಕ್ಕಂಥದ್ದು ತುಂಬ ಮುಖ್ಯವಾದಂತಹ ವಿಷಯ ಆಗುತ್ತೆ. ಜೊತೆಯಲ್ಲಿ ಈ ಮಾಂಗಲ್ಯ ಧಾರಣೆ, ಮಾಂಗಲ್ಯವನ್ನು ಕಟ್ಟತಕ್ಕಂಥದ್ದು ಏಕೆ, ಅದರ ಒಂದು ಅಂತರಾರ್ಥ ಅನ್ನತಕ್ಕಂಥದ್ದು ಏನನ್ನು ಹೇಳುತ್ತೆ ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಗಂಡ ಹೆಂಡತಿ, ಪತಿ ಪತ್ನಿ ಅಂದರೆ ಏನು, ಪತ್ನಿಯ ಒಂದು ಕರ್ತವ್ಯ ಅನ್ನತಕ್ಕಂಥದ್ದು ಏನು, ಪತಿಯ ಕರ್ತವ್ಯ ಏನು, ಯಜ್ಞ ಸಂಯೋಗಿ ಪತ್ನಿ ಅಂತೇಳಿ ಹೇಳ್ತಾರೆ. ಅಂದರೆ ಪತ್ನಿಯನ್ನು ಬಿಟ್ಟು ಪತಿ ಯಾವುದೇ ಕೆಲಸವನ್ನು ಮಾಡಬಾರದು ಅನ್ನತಕ್ಕಂತಹ ಪ್ರತಿಜ್ಞೆಯನ್ನು ಅಗ್ನಿಸಾಕ್ಷಿಯಾಗಿ ವಿವಾಹದಲ್ಲಿ ಮಾಡಬೇಕು, ಮಾಡ್ತಾನೆ. ಆದರೆ ಹಾಗೆ ಇರ್ತಾನೋ ಇಲ್ಲವೋ ಅನ್ನತಕ್ಕಂಥದ್ದು ತುಂಬ ಮುಖ್ಯ. ಇಲ್ಲದೆ ಇರುವುದರಿಂದ ಅದು ಪತಿ ಇರಬಹುದು, ಪತ್ನಿ ಇರಬಹುದು, ಆ ಒಂದು ಪ್ರತಿಜ್ಞೆಯನ್ನು ಅವರು ಅತಿ ಮೀರುವುದರಿಂದ ಈ ರೀತಿಯಾಗಿ ದಾಂಪತ್ಯ ಜೀವನದ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಎಲ್ಲ ವಿವಾಹವನ್ನು ತಿಳಿದುಕೊಂಡು ಅದರ ಮೌಲ್ಯವನ್ನು ತಿಳಿದುಕೊಂಡ್ರೆ ಯಾವುದೋ ಒಂದು ಸಮಯದಲ್ಲಿ ಅದು ನಮಗೆ ಸಲಹೆ ಮಾರ್ಗದರ್ಶನವನ್ನು ಸಮಸ್ಯೆಗಳು ಬಂದಾಗ ಕೊಡುತ್ತೆ. ಅದರಿಂದ ನಾವು ವಿವಾಹದ ವಿಷಯವನ್ನು ಪ್ರಮುಖವಾಗಿ ತಿಳಿದುಕೊಳ್ಳಬೇಕು. ಅಂದರೆ ನಾನು ಆಗಲೇ ಹೇಳ್ತಾ ಇದ್ದಾಗೆ ಪತಿ ಅಥವಾ ಪತ್ನಿ ಇಬ್ಬರು ಒಂದೇ ದಾರಿಯಲ್ಲಿ ಹೋಗಬೇಕು. ಒಬ್ಬೊಬ್ಬರದ್ದು ಒಂದೊಂದು, ಅಂದರೆ ರಥದ ಎರಡು ಚಕ್ರಗಳು ಒಂದೊಂದು ಒಂದೊಂದು ಕಡೆ ಹೋದರೆ ಅದು ರಥ ಸರಿಯಾದ ರೀತಿಯಲ್ಲಿ ಸರಿಯಾದ ಪಥದಲ್ಲಿ ಸಾಗುವುದಿಲ್ಲ. ಎರಡೂ ಚಕ್ರಗಳು ಕೂಡ ಒಂದೇ ರೀತಿಯಲ್ಲಿ ಹೋದಾಗ ಮಾತ್ರ ಆ ರಥ ಅನ್ನತಕ್ಕಂಥದ್ದು ಸರಿಯಾದ ದಾರಿಯಲ್ಲಿ ಹೋಗುತ್ತೆ. ಹಾಗೆ ಜೀವನ ಅನ್ನತಕ್ಕಂತಹ ರಥದಲ್ಲಿ ಪತಿ ಪತ್ನಿ ಅನ್ನತಕ್ಕಂಥವ್ರು ಎರಡು ಚಕ್ರಗಳು ಆಗಿರುವುದರಿಂದ ಅದು ಒಮ್ಮತದಲ್ಲಿ, ಸಮನ್ವಯದಿಂದ, ಸಾಮರ್ಥ್ಯದಿಂದ ಜೀವನವನ್ನು ನಡೆಸಿದಾಗ ಮಾತ್ರ ವಿವಾಹ ತನ್ನ ಮೌಲ್ಯವನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ. ಇದೆಲ್ಲ ಗೊತ್ತಿರಬೇಕಾದರೆ ನಾವು ಮದುವೆ ಮಾಡಿಕೊಂಡಾಗ ಎಲ್ಲ ಸಂಪ್ರದಾಯಗಳು ಏನಿದೆ, ಧರ್ಮಾಚರಣೆ ಏನಿದೆ ಅದನ್ನು ಕೂಡ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಯಾಕೆ ಕಾಶಿ ಯಾತ್ರೆಗೆ ಯಾಕೆ ಹೋಗ್ತಾರೆ? ಕಾಶಿ ಯಾತ್ರೆಗೆ ಹೋಗ್ತಕ್ಕಂಥದ್ದು ವಿಶೇಷವಾಗಿ ವಿದ್ಯೆಯ ಪ್ರಬುದ್ಧತೆಯನ್ನು ತೋರಿಸ್ತಕ್ಕಂಥದ್ದು. ಕಾಶಿ ಯಾತ್ರೆಗೆ, ಕಾಶಿಗೆ ಹಿಂದೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ರು. ಆದರೆ ಈಗೆಲ್ಲ ಕಾಶಿ ಯಾತ್ರೆ ಅಂದರೆ ಹಾಸ್ಯಾಸ್ಪದ ಆಗಿಬಿಟ್ಟಿದೆ. ಅದರ ಅಂತರಾರ್ಥವನ್ನು ತಿಳಿದುಕೊಳ್ಳದೇ ಇರತಕ್ಕಂಥದ್ದು ಇದಕ್ಕೆ ಕಾರಣ ಆಗಿರತಕ್ಕಂಥದ್ದು. ಇನ್ನು ಒಂದು ಕನ್ಯಾದಾನ ಇರ್ಬೋದು. ಕನ್ಯಾದಾನ ಅಂದರೆ ದಾನ ಕೊಡತಕ್ಕಂಥ ಕನ್ಯಾದಾನ, ಕನ್ಯಾದಾನ ಅಂತ ಹೇಳಿ ಹೇಳ್ತಾರೆ. ಕನ್ಯಾದಾನ ಅಲ್ಲ, ದಾನವನ್ನು ಕೊಡತಕ್ಕಂಥದ್ದಲ್ಲ, ಕನ್ಯಾ ಆದಾನ. ಆದಾನ ಅಂದರೆ ಇಡತಕ್ಕಂಥದ್ದು ಅಂತೇಳಿ ಅರ್ಥ. ಅಂದರೆ ತಾಯಿ ಮನೆಯಲ್ಲಿರ್ತಕ್ಕಂಥ ಹೆಣ್ಣನ್ನು ಗಂಡನ ಮನೆಯಲ್ಲಿ ಇಡತಕ್ಕಂಥದ್ದು ಅಂತ ಹೇಳಿ ಅರ್ಥವೇ ಹೊರತು ದಾನವನ್ನು ಕೊಟ್ಟು ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಇರತಕ್ಕಂಥದ್ದಲ್ಲ. ಅದರಿಂದ ಕನ್ಯಾದಾನದ ಸಮಯದಲ್ಲಿ ನಮಮ ಅನ್ನತಕ್ಕಂತಹ ವಾಕ್ಯ ಇಲ್ಲ. ಅಂದರೆ ನನ್ನದ ಇನ್ನೇ ಯಾವುದೇ ದಾನವನ್ನು ಕೊಡಬೇಕಾದರೆ ಎಡಗೈಲಿ ಕೊಟ್ಟಿದ್ದು ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರದು ಅಂತ ಹೇಳಿ ಇದೆ. ಆದರೆ ಕನ್ಯಾದಾನದ ವಿಷಯದಲ್ಲಿ ಹಾಗಲ್ಲ, ಎರಡು ಮನೆಗೂ ಕೂಡ ಸೇರಿರ್ತಕ್ಕಂಥವಳು ಅಂತ ಹೇಳಿ ಮೆಟ್ಟಿದ ಮನೆ ಹುಟ್ಟಿದ ಮನೆಯನ್ನು ಬೆಳೆತಕ್ಕ ಉಭಯ ಕುಲೋದ್ಧಾರಿಣಿ ಅಂತೇಳಿ ಹೇಳ್ತಾರೆ. ಹೆಣ್ಣು ಮಗಳಿಗೆ, ವಧುವಿಗೆ ಇನ್ನೊಂದು ವಿಶೇಷವಾದಂತಹ ನಾಮಾಂಕಿತ ಏನು ಅಂದರೆ ಉಭಯ ಕುಲೋದ್ಧಾರಿಣಿ. ಹುಟ್ಟಿದ ಮನೆಯನ್ನು ಮೆಟ್ಟಿದ ಮನೆಯನ್ನು ಬೆಳಗತಕ್ಕಂಥವಳು ಏನು, ಅವಳು ವಧು ಅಥವಾ ಸ್ತ್ರೀ ಅನ್ನತಕ್ಕಂಥದ್ದು ವಿಶೇಷಾರ್ಥವನ್ನು ವಿವಾಹದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಹುಟ್ಟಿದ ಮನೆಯನ್ನು ಕೂಡ ಬೆಳಗತಕ್ಕಂಥದ್ದು. ಆ ಮೂಲಕ ಅದು ಒಂದು ಕನ್ಯಾದ ಒಂದು ಮದುವೆ ಮಾಡೋದ್ರಿಂದ ಎಷ್ಟು ಪ್ರಯೋಜನ ಇದೆ ಅಂದರೆ, ದಶಪೂರ್ವೇಶಾಂ ದಾಶಪರೇಶಾಂ ಅಂತೇಳಿ ಹೇಳ್ತಾರೆ. ಅಂದರೆ ಒಂದು ಮದುವೆಯನ್ನು ಮಾಡುವುದರಿಂದ ಅದು ಮದುವೆಯನ್ನು ಮಾಡಿರ್ತಕ್ಕಂಥವರಿಗೆ, ಅಂದರೆ ಹೆಣ್ಣಿನ ತಂದೆ ತಾಯಿಗೆ 10 ಕುಲದಲ್ಲಿಯೂ ಕೂಡ ಉದ್ಧಾರವಾಗತಕ್ಕಂತಹ ಪಿತೃಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಮುಂದಿನ ಸಂತತಿಯು ಕೂಡ ವಿಶೇಷವಾಗಿರತಕ್ಕಂತಹ ಅಭಿವೃದ್ಧಿಯನ್ನು ಪಡೆಯುತ್ತೆ ಅನ್ನತಕ್ಕಂಥದ್ದು ವಿವಾಹದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇಷ್ಟೆಲ್ಲ ಒಂದು ಮಹತ್ವವನ್ನು ಹೊಂದಿರತಕ್ಕಂತಹ ವಿವಾಹ ವಿಚ್ಛೇದನದಲ್ಲಿ ಯಾಕೆ ಕೊಳೆಗೊಳ್ತಾ ಇದೆ, ಇತ್ತೀಚೆಗೆ ವಿಚ್ಛೇದನಗಳು ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ನಮ್ಮ ಧರ್ಮ ಯಾವ ರೀತಿಯಾಗಿ ಮಾರ್ಗದರ್ಶನ ಸಲಹೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದು ಕೂಡ ಈ ಸಮಯದಲ್ಲಿ ಪ್ರಸ್ತುತ ಆಗುತ್ತೆ.
ಸರಿ ಗುರುಗಳೇ, ವಿವಾಹದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಇದೀಗ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮವನ್ನು ತೆಗೆದುಕೊಳ್ಳುವಂತಹ ಸಮಯ ಆಗಿದೆ. ಪ್ರಿಯ ವೀಕ್ಷಕರೇ, Ashwa Vani ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಮತ್ತಷ್ಟು ವಿಚಾರಗಳು. ವಿರಾಮದ ನಂತರ Ashwa Vani ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಗುರುಗಳೇ, ವಿವಾಹದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ರಿ. ಹಾಗೆಯೇ ವಿವಾಹ ಇತ್ತೀಚೆಗೆ ಒಂದು ಮೌಲ್ಯವನ್ನು ಕಳೆದುಕೊಳ್ತಾ ಇದೆ ಅನ್ನುವಂಥದ್ದು ತುಂಬ ಬೇಸರದ ಸಂಗತಿ. ಹಾಗಾಗಿ ಈ ಕಂಕಣ ಭಾಗ್ಯ ಕೂಡಿದ ಮೇಲೆ, ವಿವಾಹ ಆದ ಮೇಲೆ ಆ ಒಂದು ವಿಚಾರವನ್ನು ಮುಂದುವರಿಸಿಕೊಂಡು ಸಕ್ಸಸ್ಫುಲ್ ಲೈಫನ್ನು ಹೇಗೆ ಕಂಡುಕೊಳ್ಳೋದು ಅಂತ.
ಪ್ರಮುಖವಾಗಿ ನಾನು ಆಗಲೇ ಹೇಳಿದ ಹಾಗೆ ಅಹಂ ಅನ್ನತಕ್ಕಂಥದ್ದು ಇರಬಾರದು. ಆದರೆ ಈ ಆಧುನಿಕವಾದಂತಹ ವಿದ್ಯಾಭ್ಯಾಸ ಏನಿದೆ ಅದು ವಿವಾಹವನ್ನು ಅದರ ಒಂದು ಮಹತ್ವವನ್ನು ಮೌಲ್ಯವನ್ನು ತಿಳಿದುಕೊಳ್ಳುವುದಕ್ಕೆ ಸಹಕಾರಿ ಆಗ್ತಾ ಇಲ್ಲ. ಪಾಶ್ಚಾತ್ಯ ಸಂಸ್ಕೃತಿಯನ್ನು ತೂರ್ತಾ ಇದೆ, ಅದರ ಜೊತೆಯಲ್ಲಿ ಆ ಸಂಸ್ಕೃತಿಯನ್ನು ಕೊಡ್ತಾ ಇದೆ ಅನ್ನತಕ್ಕಂಥದ್ದು ಕೂಡ ಸರ್ವವಿದಿತವಾದಂತಹ ವಿಚಾರ. ಆದರೆ ಎಲ್ಲರಿಗೂ ಗೊತ್ತು, ಯಾರೂ ಕೂಡ ಹೇಳುವುದಿಲ್ಲ, ಅದಕ್ಕೆ ಎಲ್ಲರೂ ಕೂಡ ಅದನ್ನೇ ಅನುಸರಿಸ್ತಾ ಇದ್ದಾರೆ ಅಂಥೇಳಿ. ಆ ವಿದ್ಯಾಭ್ಯಾಸವನ್ನು ಮಾಡತಕ್ಕಂಥದ್ದು ತಪ್ಪಲ್ಲ, ಮಾಡಲೇಬೇಕು. ವಿದ್ಯೆ ಎಲ್ಲರಿಗೂ ಕೂಡ ಬೇಕು. ವಿದ್ಯೆಯ ಜೊತೆಯಲ್ಲಿ ಆ ನೈತಿಕತೆ ಅನ್ನತಕ್ಕಂಥದ್ದು, ವಿದ್ಯೆಯ ಜೊತೆಯಲ್ಲಿ ವಿವೇಕವೂ ಕೂಡ ಇರಬೇಕು. ಆದರೆ ಈ ಆಧುನಿಕ ವಿದ್ಯಾಭ್ಯಾಸ ಏನಿದೆ ಅದು ವಿದ್ಯೆಯನ್ನು ಕೊಡುತ್ತೆ, ಸರ್ಟಿಫಿಕೇಟನ್ನು ಕೊಡುತ್ತೆ, ಆದಾಯವನ್ನು ಕೊಡುತ್ತೆ, ವೇತನವನ್ನು ಕೊಡುತ್ತೆ, ಒಳ್ಳೆಯ ಕೆಲಸ ಭೋಗ ಭಾಗ್ಯಗಳನ್ನು ಕೊಡುತ್ತೆ. ಆದರೆ ವಿವೇಕವನ್ನು ವಿವೇಚನೆಯನ್ನು ಕೊಡುವುದಿಲ್ಲ. ಇದಕ್ಕೆ ಯಾಕೆ ಈ ರೀತಿಯಾದಂತಹ ಕಾರಣಗಳು ಅನ್ನತಂದರೆ, ನಮ್ಮ ಸಂಸ್ಕೃತಿಯಲ್ಲಿ ನಾವು ವಿವಾಹ ಅನ್ನತಕ್ಕಂಥದ್ದು ಒಂದು ದೈವಿಕವಾದಂತಹ ಯಜ್ಞ ಅಂತೇಳಿ ಕರೆಸಿಕೊಳ್ತೀವಿ. ಗಂಡ ಹೆಂಡತಿ ಕೇವಲ ಲೌಕಿಕವಾದಂತಹ ಸುಖಕ್ಕೋಸ್ಕರ ಜೀವನ ಎಂಜಾಯ್ ಮಾಡುವುದಕ್ಕೆ ಮದುವೆ ಮಾಡಿಕೊಳ್ಳತಕ್ಕಂಥದ್ದಲ್ಲ. ಜೀವನವನ್ನು ಸುಖಮಯವಾಗಿ ನಾವು ಮಾಡುವುದಕ್ಕೆ ಜೊತೆಯಲ್ಲಿ ನಮ್ಮ ಒಂದು ಜವಾಬ್ದಾರಿ ಏನಿದೆ ಸಮಾಜದಲ್ಲಿ ಉತ್ತಮವಾದಂತಹ ಮಕ್ಕಳನ್ನು ಪಡೆದು ಸಮಾಜವನ್ನು ಸೃಷ್ಟಿ ಮಾಡತಕ್ಕಂಥದ್ದು, ಇದಕ್ಕೋಸ್ಕರ ಮದುವೆಯನ್ನು ಮಾಡಿಕೊಳ್ಳತಕ್ಕಂಥದ್ದು ಅನ್ನತಕ್ಕಂತಹ ಭಾವನೆ ಮೊದಲು ಯುವ ಜನತೆಗೆ ಬರಬೇಕಾಗುತ್ತೆ. ಜೊತೆಯಲ್ಲಿ ವಿವಾಹವನ್ನು ಮಾಡಿಕೊಳ್ಳತಕ್ಕಂತಹ ಪೂರ್ವದಲ್ಲಿ ವಿವಾಹದ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು. ಮದುವೆ ಅಂದರೆ ಏನು, ಮದುವೆ ಯಾಕೆ ಮಾಡಿಕೊಳ್ತೀವಿ, ಗಂಡು ಹೆಣ್ಣು ಅಂದರೆ ಏನು, ಇದರ ಮಾಂಗಲ್ಯ ಕಟ್ಟತಕ್ಕಂಥದ್ದು ಏಕೆ? ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಅಂತೇಳಿ ಕಟ್ತಾರೆ. ಇದರ ಅರ್ಥ ಎಲ್ಲ ಏನು ಅಂತ ತಿಳಿದುಕೊಳ್ಳಬೇಕು. ಅರ್ಥ ತಿಳ್ಕೊಂಡ್ರೆ ವಿಶೇಷವಾದಂತಹ ಒಂದು ಆಸಕ್ತಿ ಉಂಟಾಗುತ್ತೆ. ಜೊತೆಯಲ್ಲಿ ಸಪ್ತಪದಿ ಅಂದರೆ ಏನು? ಸಪ್ತಪದಿ ಸಖಾ ಸಪ್ತಪದಿ ಬಾಬಾ, ಏಳನೇ ಹೆಜ್ಜೆಯ ಒಂದು ವಿಶೇಷವಾದಂತಹ ಅರ್ಥ. 7 ಹೆಜ್ಜೆ ನಾವು ಯಾರ ಜೊತೆಯಲ್ಲಿ ನಡಿತೀವೋ ಅವರು ನಮಗೆ ಆತ್ಮೀಯ ಬಾಂಧವದ ಸ್ನೇಹಿತರು. ಸ್ನೇಹಿತರ ಜೊತೆಯಲ್ಲಿ ನಾವು ಹೇಗೆ ಇರ್ತೀವೋ ಅವರಲ್ಲಿ ಒಮ್ಮತ ಅನ್ನತಕ್ಕಂಥದ್ದು ಯಾವ ರೀತಿಯಾಗಿರುತ್ತೋ, ಮನಸ್ಥಿತಿ, ಮನೋಭಾವನೆ, ಮನೋಧರ್ಮ ಅನ್ನತಕ್ಕಂಥದ್ದು ಒಂದೇ ರೀತಿಯಾಗಿರುತ್ತೋ, ಅದೇ ರೀತಿ ನನ್ನ ನಿನ್ನ ಜೀವನದಲ್ಲಿ ಬರತಕ್ಕಂತಹ ಕಷ್ಟ ಸುಖಗಳು ಎಲ್ಲವೂ ಕೂಡ ಸಮಾನವಾದಂತಹ ಮನಸ್ಥಿತಿಯನ್ನು ನಾವು ತೆಗೆದುಕೊಂಡು ಉದ್ವೇಗಕ್ಕೆ ಒಳಗಾಗದೆ ಆ ಮೂಲಕ ಜೀವನವನ್ನು ಅಂದರೆ ಕಷ್ಟ ಸುಖವನ್ನು ಸರಿಯಾದ ರೀತಿಯಲ್ಲಿ ಎದುರಿಸ್ತಕ್ಕಂತಹ ಸಾಮರ್ಥ್ಯ ನಮ್ಮ ದಾಂಪತ್ಯ ಜೀವನಕ್ಕೆ ಬರಲಿ ಅಂತ ಹೇಳಿ ಸಪ್ತಪದಿಯ ಒಂದು ಪ್ರತಿಯೊಂದು ಹೆಜ್ಜೆಯನ್ನು ನಾವು ಸಮಷ್ಟಿಯಾಗಿ ತೆಗೆದುಕೊಂಡಾಗ ಅದರ ಅರ್ಥ ಅಂತೇಳಿ ಹೇಳ್ಬೋದು. ಜೊತೆಯಲ್ಲಿ ಈ ಕನ್ಯಾದಾನದ ಒಂದು ಈ ಧರ್ಮೇಚ ಅತ್ತೇಚ ನಾತಿ ಚರಾಮಿ ಚರಿತವು ಇದೆಲ್ಲ ಹೇಳಿಕೊಡ್ತಾರೆ. ಅಂದರೆ ಧರ್ಮದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಈ ಗಂಡ ಹೆಂಡತಿ ಆದ ತಕ್ಷಣ ಒಬ್ಬೊಬ್ಬರದ್ದು ಒಂದೊಂದು ದಾರಿ ಆಗಬಾರ್ದು, ಇಬ್ಬರದ್ದು ಒಂದೇ ದಾರಿ ಆಗಿರಬೇಕು, ರಥದ ಎರಡು ಚಕ್ರಗಳಿದ್ದಂತೆ. ಅದನ್ನೇ ನಾವು ವಿವಾಹದಲ್ಲಿ ಕೂಡ ಹೇಳ್ತಕ್ಕಂಥದ್ದು. ಧರ್ಮಾಚರಣೆಯನ್ನು ಮಾಡಬೇಕಾದರೆ ಗಂಡ ಒಂದು ದೇವಸ್ಥಾನಕ್ಕೆ ಹೋಗೋದು, ಹೆಂಡತಿ ಒಂದು ದೇವಸ್ಥಾನಕ್ಕೆ ಹೋಗತಕ್ಕಂಥದ್ದಲ್ಲ. ನಮ್ಮ ಸಂಪ್ರದಾಯ ಇಬ್ಬರದ್ದು ಮನಸ್ಥಿತಿ ಒಂದೇ ರೀತಿಯಾಗಿರಬೇಕು. ಒಂದು ದೇವಸ್ಥಾನಕ್ಕೆ ಹೋದರೆ ಅಂದರೆ ಧರ್ಮಾಚರಣೆಯನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಈ ಪತ್ನಿಯ ಜೊತೆಯಲ್ಲಿ ಅಥವಾ ಪತಿಯ ಜೊತೆಯಲ್ಲಿಯೇ ಮಾಡಬೇಕು. ಯಜ್ಞ ಸಂಯೋಗೇ ಪತ್ನಿ ಅಂತೇಳಿ ಹೇಳುತ್ತೆ. ಯಾವುದೇ ಒಂದು ಪೂಜೆ ಮಾಡಿ, ವ್ರತವಿಧಾನಗಳನ್ನು ಮಾಡಿಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿ, ಒಟ್ಟಿಗೆ ಮಾಡಿ. ಅದರಿಂದ ನಿಮಗೆ ವಿಶೇಷವಾದಂತಹ ಒಂದು ಪಾಸಿಟಿವಿಟಿ ಅನ್ನತಕ್ಕಂಥದ್ದು ದಾಂಪತ್ಯ ಜೀವನದಲ್ಲಿ ಹೆಚ್ಚಾಗುತ್ತೆ. ಇನ್ನು ಅರ್ಥೇಚ, ಅರ್ಥ ಅಂದರೆ ಧರ್ಮ, ಒಂದು ಯಾವುದೇ ಒಂದು ಉದ್ಯೋಗ, ಉದರ ನಿಮಿತ್ತ ಬಹುಕೃತ ವೇಷ, ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಈ ಕಾಲದಲ್ಲಿ ಆಧುನಿಕ ಯುಗದಲ್ಲಿ ಸ್ತ್ರೀಯರು ಕೂಡ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇದು ತಪ್ಪು ಅಂತ ಹೇಳಿ ಅರ್ಥ ಅಲ್ಲ. ಆದರೆ ತಾವು ಮಾಡಿರ್ತಕ್ಕಂತಹ ಸಂಪಾದನೆ, ಆ ಸಮಯದಲ್ಲಿ ಉಂಟಾಗತಕ್ಕಂತಹ ಒತ್ತಡಗಳು, ಕಚೇರಿಯಲ್ಲಿರ್ತಕ್ಕಂತಹ ಒತ್ತಡಗಳನ್ನೆಲ್ಲ ತಂದು ಆ ಮೂಲಕ ದಾಂಪತ್ಯ ಜೀವನದಲ್ಲಿ ಅದನ್ನು ನಾವು ಸೇರಿಸಿಕೊಂಡು ಆ ಮೂಲಕ ಕಲಹ ಅಥವಾ ವೈಮನಸ್ಯ ಕಾರಣ ಆಗಬಾರದು. ಜೊತೆಯಲ್ಲಿ ನಾವು ಮಾಡಿರ್ತಕ್ಕ ಯಾವುದೇ ಕೆಲಸ ಇರಲಿ, ಅವ್ರದ್ದು ಜಾಸ್ತಿ ಸಂಪಾದನೆ, ಇವ್ರದ್ದು ಕಡಿಮೆ ಇದೆ ಅನ್ನತಕ್ಕಂತಹ ಭಾವನೆಗಳು ಬರಬಾರದು. ಜೊತೆಯಲ್ಲಿ ನಾವು ಮಾಡಿರ್ತಕ್ಕಂತಹ ಸಂಪಾದನೆಯನ್ನು ಗಂಡ ಹೆಂಡತಿ ಒಟ್ಟಿಗೆ ಅದನ್ನು ಖರ್ಚು ಮಾಡತಕ್ಕಂಥದ್ದು, ಆ ಜೀವನವನ್ನು ಒಟ್ಟಿಗೆ ಎಂಜಾಯ್ ಮಾಡಬೇಕಾದ್ರೂ ಒಟ್ಟಿಗೆ ಮಾಡಬೇಕು, ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾಗಿ ಆಗಬಾರದು. ಇದು ಧರ್ಮ ಅರ್ಥ. ಇನ್ನು ಕಾಮೇಚ ಅಂತ ಹೇಳಿ, ಕಾಮ ಅಂದರೆ ಆಸೆಗಳು, ಜೀವನದಲ್ಲಿ ಹಲವು ರೀತಿಯಾದಂತಹ ಭೋಗಗಳನ್ನು ಅನುಭವಿಸಬೇಕು ಅನ್ನತಕ್ಕಂಥದ್ದು ಆ ಯುವ ವಯಸ್ಸಿನಲ್ಲಿ, ಯೌವನದಲ್ಲಿರ್ತಕ್ಕಂಥದ್ದು ಸಹಜ, ಶಾಸ್ತ್ರಬದ್ಧವೂ ಕೂಡ ಹೌದು. ಅದನ್ನು ಈ ವಿವಾಹ ಅನ್ನತಕ್ಕಂತಹ ಧರ್ಮದೊಂದಿಗೆ ಕಟ್ಟು ಹಾಕಿ ಆ ಮೂಲಕ ಈ ಕಾಮ ಅಂದರೆ ಕೇವಲ ಆಸೆ ಅನ್ನತಕ್ಕಂಥದ್ದು, ನಮ್ಮ ಲೌಕಿಕವಾದಂತಹ ಆಸೆಗಳನ್ನು ನಾವು ಈಡೇರಿಸಿಕೊಳ್ಳಬೇಕಾದರೆ ಗಂಡನನ್ನು ಅತಿಕ್ರಮಿಸಿ ಹೆಂಡತಿ, ಹೆಂಡತಿಯನ್ನು ಅತಿಕ್ರಮಿಸಿ ಗಂಡ ಮಾಡತಕ್ಕಂಥದ್ದು ಕೂಡ ಈ ಧರ್ಮಕ್ಕೆ ವಿರುದ್ಧವಾಗಿರತಕ್ಕಂಥದ್ದು. ಎಲ್ಲ ರೀತಿಯಾದಂತಹ ದಾಂಪತ್ಯ ಸಮಸ್ಯೆಗಳಿಗೆ, ಎಲ್ಲ ರೀತಿಯಾದಂತಹ ವಿಚ್ಛೇದನಗಳ ಕಾರಣಗಳಿಗೆ ಗಂಡ ಹೆಂಡತಿಯ ವಿಭಿನ್ನವಾದಂತಹ ಆಲೋಚನೆಗಳು, ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯಗಳಲ್ಲಿರ್ತಕ್ಕಂತಹ ವ್ಯತ್ಯಾಸಗಳ ಪ್ರಮುಖವಾಗಿ ಕಾರಣತಕ್ಕಂಥದ್ದು ಈ ನಾವು ಎಷ್ಟೋ ಸಂಸಾರಗಳಲ್ಲಿ ನಾವು ನೋಡ್ತೇವೆ. ಈ ಕಾರಣದಿಂದ ವಿಚ್ಛೇದನ ಅನ್ನತಕ್ಕಂಥದ್ದು ಕೂಡ ಜಾಸ್ತಿ ಆಗ್ತಾ ಇದೆ. ಅಂದರೆ ಪ್ರಮುಖವಾಗಿ ಆ ಮದುವೆ ಬಗ್ಗೆ ಒಂದು ಯಾವುದೇ ಸೀರಿಯಸ್ನೆಸ್ ಇಲ್ಲ, ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರತಕ್ಕಂಥದ್ದು. ಇಷ್ಟೆಲ್ಲ ಮಹತ್ವ ಇದೆ ಅನ್ನತಕ್ಕಂಥದ್ದು ನಾವು ತಿಳಿದುಕೊಂಡಾಗ, ಜೊತೆಯಲ್ಲಿ ಒಂದು ಸಂಸಾರ ಕೇವಲ ನಾವು ಸಂಪಾದನೆ ಮಾಡೋದು, ನಾವೇ ಎಂಜಾಯ್ ಮಾಡತಕ್ಕಂಥದ್ದು ಅಂತ ಹೇಳಿ ಅರ್ಥ ಅಲ್ಲ, ನಮಗೆ ಜವಾಬ್ದಾರಿ ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಗೃಹಸ್ಥಾಶ್ರಮಕ್ಕೆ ನಾವು ಪಾದಾರ್ಪಣೆ ಮಾಡಿದ ನಂತರ ಆಟೋಮೆಟಿಕ್ ಆಗಿ ಈ ಪಂಚಯಜ್ಞ ಮಹಾಗಳು ನಮ್ಮ ಸಮಾಜದ ಜವಾಬ್ದಾರಿ, ಭೂತಯಜ್ಞ, ಈ ಪ್ರಾಣಿ ಪಕ್ಷಿಗಳೊಂದಿಗೆ ನಾವು ಇರತಕ್ಕಂತಹದ್ದು, ಅಂತಹ ಅವಕ್ಕೆ ಆಹಾರವನ್ನು ಕೊಡತಕ್ಕಂತಹ ಜವಾಬ್ದಾರಿ, ಪಿತೃಯಜ್ಞವನ್ನು ಮಾಡತಕ್ಕಂಥದ್ದು, ಯಜ್ಞವನ್ನು ಮಾಡತಕ್ಕ ಜವಾಬ್ದಾರಿ, ತೀರ್ಥಯಾತ್ರೆಗಳನ್ನು ಮಾಡತಕ್ಕಂಥದ್ದು, ಪೂಜೆ, ಇಂಥದ್ದೆಲ್ಲ ಅದು ಸಹಜವಾಗಿ ಬಂದು ಬಿಡುತ್ತೆ. ಆದ್ದರಿಂದ ಇದರಲ್ಲೂ ಕೂಡ ನಾವು ತೊಡಗಿಸಿಕೊಳ್ಳಬೇಕು. ಒಟ್ಟಿಗೆ ಒಂದು ಪೂಜೆ, ಯಾವುದೋ ಮನೆಯಲ್ಲಿ ಪೂಜೆಯನ್ನು ಇಟ್ಟುಕೊಂಡಾಗ ಗಂಡ ಹೆಂಡತಿ ಕುಟುಂಬ ಎಲ್ಲ ಒಟ್ಟಿಗೆ ಸೇರಿ ಒಂದು ಪೂಜೆಯನ್ನು ಅಥವಾ ಉತ್ಸವವನ್ನು ನಾವು ಆಚರಣೆಯನ್ನು ಮಾಡಿ ಧರ್ಮಾಚರಣೆಯನ್ನು ಮಾಡಿದಾಗ ಒಂದು ಕುಟುಂಬದಲ್ಲಿ ಒಗ್ಗಟ್ಟು ಅನ್ನತಕ್ಕಂತಹ ಒಂದು ಮನೋಭಾವನೆ ಎಲ್ಲರಿಗೂ ಕೂಡ ಉಂಟಾಗುತ್ತೆ. ನಾವೆಲ್ಲ ಒಂದು ಅನ್ನತಕ್ಕಂಥದ್ದು. ಅದು ಮನೆಯಲ್ಲಿಯೇ ಇಲ್ಲದೆ ಇದ್ದರೆ ನಾವು ಉತ್ತಮ ಸಮಾಜ ಸೃಷ್ಟಿ ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಈ ವಿವಾಹ ಗಂಡ ಹೆಂಡತಿ ಅನ್ನತಕ್ಕಂಥದ್ದು ನಾವು ಅರ್ಥವನ್ನು ತಿಳಿದುಕೊಳ್ಳಬೇಕು. ಅದಕ್ಕೆ ಪಾಣಿಗ್ರಹಣ ಅಂತೇಳಿ ಹೇಳ್ತಾರೆ. ವಿವಾಹದಲ್ಲಿ ಕೈಯನ್ನು ಹಿಡಿತಕ್ಕಂಥ ಶೇಕ್ ಹ್ಯಾಂಡ್ ಅಂತೇಳಿ ಹೇಳ್ತಾರಲ್ಲ, ಅದು ಶೇಕ್ ಹ್ಯಾಂಡ್ ಅಲ್ಲ, ಪಾಣಿಗ್ರಹಣ. ಈ ಪಾಣಿಗ್ರಹಣಕ್ಕೂ ಕೂಡ ವಿಶೇಷವಾದಂತಹ ಮಹತ್ವ ಇದೆ. ಕೆಲವೊಂದು ಸಂಪ್ರದಾಯದಲ್ಲಿ ಪಾಣಿಗ್ರಹಣವೇ ಮಾಂಗಲ್ಯಕ್ಕಿಂತ ಒಂದು ವಿಶೇಷವಾದಂತಹ ಮುಹೂರ್ತ ಅಂತೇಳಿ ಕರೆಸಿಕೊಳ್ಳುತ್ತೆ. ಆದ್ದರಿಂದ ಪತಿಯ ಕೈಯನ್ನು ಪತ್ನಿ ಹಿಡಿತಕ್ಕಂಥದ್ದು, ಪತ್ನಿಯ ಕೈಯನ್ನು ಪತಿ ಹಿಡಿತಕ್ಕಂತಹ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿಯೂ ಕೂಡ ಈ ಪಾಣಿಗ್ರಹಣವನ್ನು ಮಾಡಿ ಆ ಮೂಲಕ ವಿವಾಹದ ಏನು ನಿಯಮಗಳಿದೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಅದನ್ನು ಅತಿಕ್ರಮಿಸುವುದಿಲ್ಲ ಅನ್ನತಕ್ಕಂತಹದ್ದನ್ನು ಅಗ್ನಿಸಾಕ್ಷಿಯಾಗಿ ಹಿರಿಯರ ಸಮ್ಮುಖದಲ್ಲಿ, ಗುರುಗಳ ಸಮ್ಮುಖದಲ್ಲಿ, ದೇವತಾ ಕುಲದೇವರ ಸಮ್ಮುಖದಲ್ಲಿ ನಾವು ಪ್ರತಿಜ್ಞೆಯನ್ನು ಮಾಡಿ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದಕ್ಕೆ ಸರಿಯಾಗಿ ನಮ್ಮ ಜೀವನವನ್ನು ಅಳವಡಿಸಿಕೊಂಡು ತಾಳ್ಮೆಯಿಂದ ಸಹನೆಯಿಂದ ನಾವು ಜೀವನವನ್ನು ಮಾಡಿದಾಗ ವಿವಾಹ ಅನ್ನತಕ್ಕಂಥದ್ದು ವಿಚ್ಛೇದನದಲ್ಲಿ ಕೊನೆಗೊಳ್ಳುವುದಿಲ್ಲ. ಆದರ್ಶವಾದಂತಹ ದಾಂಪತ್ಯ ಜೀವನವನ್ನು ಮಾಡುವುದಕ್ಕೆ ಈ ಧರ್ಮದ ಬಗ್ಗೆ ತಿಳುವಳಿಕೆ ಏನಿದೆ ಅದು ಸಹಕಾರಿ ಆಗುತ್ತೆ.
ಸರಿ ಗುರುಗಳೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ವಿವಾಹ ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ, ವಿವಾಹ ಆದ ನಂತರ ಆ ಒಂದು ವಿವಾಹವನ್ನು ನಾವು ಹೇಗೆ ಉಳಿಸಿಕೊಳ್ಳಬೇಕು ಅನ್ನುವಂತಹ ವಿಚಾರಧಾರೆಯನ್ನು ತಾವು ಪ್ರಿಯ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ಗುರುಗಳೇ.
ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ Ashwa Vani ವಿಶೇಷ ಕಾರ್ಯಕ್ರಮ. ನೋಡ್ತಾರಿ ಅಶ್ವವೇಗ ನ್ಯೂಸ್. ನಮಸ್ಕಾರ.